ಯಲಬುರ್ಗಾದ ಗ್ರಾಮ ದೇವತೆ ಶ್ರೀ ದ್ಯಾಮಾಂಬಿಕಾ ದೇವಿ ಕಾರ್ತಿಕೋತ್ಸವ ವಿಜೃಂಭಣೆಯಿಂದ ಆಚರಣೆ. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಗ್ರಾಮ ದೇವತೆ ಶ್ರೀ ದ್ಯಾಮಾಂಬಿಕಾ ದೇವಿ ಕಾರ್ತಿಕೋತ್ಸವ ಗುರುವಾರ ಸಂಜೆ ವಿಜೃಂಭಣೆಯಿಂದ ಜರುಗಿತು. ಬೆಳಗ್ಗೆ ಗ್ರಾಮ ದೇವತೆ ದ್ಯಾಮಾಂಬಿಕಾ ದೇವಿಗೆ ವಿಶೇಷ ಅಲಂಕಾರ ಮಾಡಿ ಪೂಜೆ ಸಲ್ಲಿಸಲಾಯಿತು. ಸಂಜೆ ಕಾರ್ತಿಕೋತ್ಸವದಲ್ಲಿ ಯಲಬುರ್ಗಾ ಪಟ್ಟಣದ ಭಕ್ತರು ಹಣತೆ ಬೆಳಗಿಸಿ ಭಕ್ತಿ ಭಾವ ಮೆರೆದರು. ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಭಾಗವಹಿಸಿದ್ರು. ಮುಖಂಡರಾದ ವೀರಣ್ಣ ಹುಬ್ಬಳ್ಳಿ ಮಾತನಾಡಿ, ಪ್ರತಿದಿನ ದೀಪ ಬೆಳಗಿಸುವುದರ ಜೊತೆಗೆ ಅಜ್ಞಾನದ ಕತ್ತಲೆಯನ್ನ ಕಳೆದು ಸುಜ್ಞಾನದ ಮಾರ್ಗದತ್ತ ಕೊಂಡೊಯ್ಯುವುದೇ ನಿಜವಾದ ಕಾರ್ತಿಕೋತ್ಸವ ಎಂದು ಅವರು ಹೇಳಿದರು. ಮುಖಂಡರಾದ ಅಂದಾನಗೌಡ ಉಳ್ಳಾಗಡ್ಡಿ ಮಾತನಾಡಿ, ಪಟ್ಟಣದ ಗ್ರಾಮ ದೇವತೆ ಶ್ರೀ ದ್ಯಾಮಾಂಬಿಕಾ ದೇವಿ ಅತ್ಯಂತ ಶಕ್ತಿ ಉಳ್ಳ ದೇವತೆಯಾಗಿದ್ದು, ಇಲ್ಲಿ ಭಕ್ತಿಯಿಂದ ಬೇಡಿಕೊಂಡರೆ ಸಕಲ ಇಷ್ಟಾರ್ಥಗಳು ಪೂರ್ಣಗೊಳ್ಳುತ್ತವೆ. ಕೊರೋನಾ ಸಂದರ್ಭದಲ್ಲಿ ಗ್ರಾಮ ದೇವತೆ ಆಶೀರ್ವಾದ ಇದ್ದಿದ್ರಿಂದ ಯಲಬುರ್ಗಾ ಪಟ್ಟಣದ ಜನತೆ ಸುರಕ್ಷಿತವಾಗಿದ್ದಾರೆ ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ಮಲ್ಲೇಶಗೌಡ ಮಾಲಿ ಪಾಟೀಲ್, ಸಿದ್ದರಾಮೇಶ ಬೇಲೇರಿ, ಚಂದ್ರಶೇಖರ್ ಕಮ್ಮಾರ್, ವಿರೂಪಾಕ್ಷಯ್ಯ ಗಂಧದ್, ಸಂಗಪ್ಪ ರಾಮ್ತಾಳ್ ಸೇರಿದಂತೆ ಇನ್ನು ಅನೇಕರು ಹಾಗೂ ಗ್ರಾಮದ ಮುಖಂಡರು, ಮಹಿಳೆಯರು, ಭಕ್ತರು ಭಾಗವಹಿಸಿದ್ರು. ಕ್ಯಾಮರಾಮ್ಯಾನ್ ಸಿಎ ಆದಿ ಜೊತೆ reporter Mallikarjun Hadapad, NKS TV4 news, Yelburga.
ಯಲಬುರ್ಗಾದ ಸಕಲ ಸಹೋದರ ಸಹೋದರಿಯರೇ, ಪ್ರತಿ ವರ್ಷದಂತೆಯೂ ಈ ವರ್ಷ ಕಾರ್ತಿಕ ಉತ್ಸವದ ಈ ಉತ್ಸವ ಕಾರ್ಯಕ್ರಮವನ್ನು ಎಲ್ಲ ಸಕಲ ಸದ್ಭಕ್ತರು ಕೂಡಿ ಬಹಳ ವಿಜೃಂಭಣೆಯಿಂದ ನೆರವೇರಿಸಿದ್ದಾರೆ. ಗ್ರಾಮ ದೇವತೆಯ ಮಹತ್ವ ಏನಂದರೆ, ಕೊರೋನಾ ಬಂದ ಟೈಮ್ನಲ್ಲಿ ಪೂರ್ತಿ ಊರನ್ನು ಸಂರಕ್ಷಣೆ ಮಾಡಿದಂಥ ಊರಿನ ಗ್ರಾಮ ದೇವತೆ. ಯಾವುದೇ ಕಷ್ಟ ಸುಖಗಳಿದ್ರೂ ಸಹಿತ ಇಲ್ಲಿ ಬಂದು ಇದನ್ನು ಮಾಡಿಕೊಂಡು ಎರಡು ಕಾಯಿ ಒಡಿಸ್ಕೊಂಡು ಹೋಗ್ಬಿಟ್ರೆ ಆ ದೇವಿ ಏನೈತೆ ಒಳ್ಳೆಯ ಆಶೀರ್ವಾದ. ಯಾರ್ಯಾರು ಅವರ ಭಕ್ತಿಯ ಅನುಸಾರವಾಗಿ ಅವರಿಗೆ ಆಶೀರ್ವಾದ ಮಾಡೇ ಮಾಡ್ತಾರೆ. ಅವರ ದೇವಿಯಿಂದ ಏನೈತೆ ಊರಿಗೆ ಎಲ್ಲರಿಗೂ ಒಳ್ಳೇದಾಗಲಿ, ರೈತ ಬಾಂಧವರಿಗೆ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತು.
ದುರ್ಗಾ ಮಾತೆಯನ್ನು ಮನಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ನೂರಾರು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ನಮ್ಮ ಪಟ್ಟಣದ ಗ್ರಾಮ ದೇವತೆಯ ಮತ್ತು ದುರ್ಗಾ ಮಾತೆಯ ಅದ್ಭುತವಾದಂಥ ಪವಾಡ. ಕಾರಣ ಏನಂದ್ರೆ, ಸ್ತ್ರೀಯರನ್ನು, ಮಾತೋಶ್ರೀಯವರನ್ನ, ಸುಮಂಗಲಿಯರನ್ನ, ತಾಯಿಯರನ್ನ ಗೌರವಿಸುವಂಥ ಪರಂಪರೆಯಲ್ಲಿ ಈ ಹಬ್ಬವನ್ನು ಆಚರಣೆ ಮಾಡ್ಕೊಂತ ಬಂದರು. ದೀಪಾವಳಿಯ ಪಾಡ್ಯ ದಿವಸ ಹಚ್ಚಿದಂಥ ಜ್ಯೋತಿ 3 ತಿಂಗಳ ಜ್ಯೋತಿಯನ್ನು ಪೂಜಿಸುವುದು, ನಂತರ 3 ತಿಂಗಳ ಮುಂದಿನ ದಿನ ಹಿಂದಿನಿಂದ ತೇರನ್ನು ಕಟ್ಟಿಗೆಯನ್ನು ಪೂಜಿಸುವುದು, ಮತ್ತೆ 3 ತಿಂಗಳ ಕಲ್ಲನ್ನು ಪೂಜಿಸುವುದು, ಮತ್ತೆ 3 ತಿಂಗಳ ಮಣ್ಣನ್ನು ಪೂಜಿಸ್ತಕ್ಕಂಥ ಪರಂಪರೆಯನ್ನು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಇದೆ. ಅಂಥ ಸಂಪ್ರದಾಯವನ್ನು ನಮ್ಮ ಹಿಂದಿನ ಹಿರಿಯರು ಹಾಕಿಕೊಟ್ಟದ್ದನ್ನು ಇಂದಿನ ಪೀಳಿಗೆ ಕೂಡ ಮುಂದುವರ್ಸ್ಕೊಂಡು ಬಂದಿರತಕ್ಕಂಥದ್ದು ಬಹುಶಃ ತಾಯಿಯ ಶಕ್ತಿ, ಗ್ರಾಮ ದೇವತೆಯ ಶಕ್ತಿಯಿಂದ ಯಾವುದೇ ರೋಗ ರುಜಿ ಬಾರದಂತೆ ಇಲ್ಲಿಯ ಜನರನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಒಂದು ಹೊಣೆಗಾರಿಕೆ ತಾಯಿ ಮೇಲೆ ಹಾಕುವುದೇ ಪ್ರತಿಯೊಬ್ಬ ಭಕ್ತರ ಕರ್ತವ್ಯ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಬಹುಶಃ ಯಲಬುರ್ಗಾ ಪಟ್ಟಣದೊಳಗೆ ಕೋವಿಡ್ ಅನ್ನೋ ಮಹಾಮಾರಿ ರೋಗ ಧರಣಿ ಮೇಲೆ ಆವರಿಸಿಕೊಂಡಾಗೂ ಯಾವುದೇ ಸಮಸ್ಯೆ ಉದ್ಭವ ಆಗದಂತೆ ನಮ್ಮೆಲ್ಲರನ್ನು ಸಂರಕ್ಷಣೆ ಮಾಡಿದಂಥ ಮಾತೆ ಯಾರಾದ್ರಿದ್ರೆ ಗ್ರಾಮ ದೇವತೆ ಮತ್ತು ದುರ್ಗಾ ಮಾತೆ ಅನ್ನುವಂಥ ಮಾತನ್ನು ಹೇಳುವುದರ ಜೊತೆಗೆ, ಇಂಥ ಪರಂಪರೆಯನ್ನು ಯಲಬುರ್ಗಾದಲ್ಲಿ ಎರಡು ಮಠಗಳು ಎರಡು ಕಣ್ಣುಗಳಾಗಿ ಕಂಗೊಳಿಸ್ತಕ್ಕಂಥ ಧರ್ಮೋಡಿ ಹಿರೇಮಠ ಹಾಗೂ ಮತ್ತು ಪೂಜ್ಯ ಸಿದ್ದರಾಮೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಹಿರೇಮಠ, ಇವು ಎರಡೂ ಪರಂಪರೆಯಲ್ಲಿ ಬೆಳೆದು ಬಂದಂಥ ಈ ಒಂದು ಕಾರ್ತಿಕೋತ್ಸವದ ಪರಂಪರೆಯನ್ನು ನಮ್ಮ ಮುಂದಿನ ಪೀಳಿಗೆ ಕೂಡ ಮುಂದುವರಿಸಿಕೊಂಡು ಹೋಗುತ್ತವರ ಜೊತೆಗೆ ಸುಮಂಗಲಿಯರು, ಮಾತೋಶ್ರೀಯವರು ಎಲ್ಲರ ಜೊತೆಯಾಗಿ ಪ್ರತಿನಿತ್ಯ ದೀಪ ಜ್ಯೋತಿಯನ್ನು ಬೆಳಗಿಸುವುದರ ಜೊತೆಗೆ ಅಜ್ಞಾನದ ಕತ್ತಲವನ್ನು ಕಳೆದು ಸುಜ್ಞಾನದ ಮಾರ್ಗದತ್ತ ಕೊಂಡೊಯ್ತಕ್ಕಂಥದ್ದೇ ಮೂಲ ಕಾರ್ತಿಕೋತ್ಸವದ ಒಂದು ಹಬ್ಬ ಅಂತ ನಾವು.